ಬೆಳಗಾವಿ: ದಾವಣಗೆರೆಯಲ್ಲಿ ವಕ್ಫ್ ವಿರುದ್ಧ ಬೃಹತ್ ಸಮಾವೇಶ: ರಮೇಶ್. ವಕ್ಫ್ ಕಾಯ್ದೆಯ ರದ್ದು ಮಾಡಬೇಕೆಂದು ಶೀಘ್ರದಲ್ಲಿ ದಾವಣಗೆರೆಯಲ್ಲಿ ಬೃಹತ್ ಸಮಾವೇಶ ಮಾಡಲು ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂದು ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ಹೇಳಿದರು. ಭಾನುವಾರ ಸಂಜೆ ಬೆಳಗಾವಿ ಗಾಂಧಿ ಭವನದಲ್ಲಿ ವಕ್ಫ್ ವಿರುದ್ಧ ಹೋರಾಟದ ಜನಜಾಗೃತಿ ಸಮಾವೇಶದಲ್ಲಿ ಮಾತನಾಡಿದರು. ಈ ಸಮಾವೇಶಕ್ಕೆ ಕಾರ್ಯಕರ್ತರಿಂದ ಹಣ ಸಂಗ್ರಹಿಸಿ ಮಾಡಲಾಗುವುದು. ಇಲ್ಲದಿದ್ದರೆ ನಾನು ಒಬ್ಬ ಪೂಜ್ಯ ತಂದೆ ಮಗನ ಹಾಗೆ ಆಗುವೆ ಎಂದು ಯಡಿಯೂರಪ್ಪನ ಕುಟುಂಬದ ವಿರುದ್ಧ ಹರಿಹಾಯ್ದರು. ವರದಿಗಾರರು Vithal Bhajantri, U K first news, Belagavi.
ಕರಾಳ ಕಾನೂನು ರದ್ದಾಗಬೇಕು. ಮತ್ತು ಇದು ಪೂರ್ಣ ಪ್ರಮಾಣ ಜಿ ರಾಜ್ಯ ಮಟ್ಟದ ವ್ಯಾಪ್ತಿಯಲ್ಲಿ ಇದೊಂದು ವ- ಪ್ರವಾಸ ಆದ ನಂತರ ಕೊನೆಗೆ ನಾವು ದಾವಣಗೆರೆಯಲ್ಲಿ ಒಂದು ದೊಡ್ಡ ಬರುತ್ತ ದೊಡ್ಡ ಸಹ ಒಂದು ಸಮಾವೇಶ ಮಾಡ್ತೀವಿ. ಭಾರತೀಯ ಜನತಾ ಪಕ್ಷ ನೇತೃತ್ವದಲ್ಲಿ ನಾವು ಮ- ಒಂದು ದೊಡ್ಡ ಸಮಾವೇಶ ಮಾಡ್ತೇವೆ. ಇವತ್ತು ಉದಯವಾಣಿಯಲ್ಲಿ ಬಹುಶಃ ಒಂದು ಆರ್ಟಿಕಲ್ ಬರ್ತಾರೆ ಉದಯವಾಣಿ ಒಳಗೆ, ನಮ್ಮದು ನಮ್ಮ ಫೋಟೋ ಹಾಕಿ ಬರ್ತಾರೆ. ಐದರ ಹತ್ತು ಲಕ್ಷ ಅದ, ಹತ್ತು ಲಕ್ಷ ಕೊಡಿಸು ನಾವು. ಹತ್ತು ಲಕ್ಷ ಜಾಸ್ತಿ ಕೊಡಿದ್ರೆ ಕಡಿಮೆ ಕೊಡಿಸೋಲ್ಲ ಕೊಡಿಸೋದಿಲ್ಲ. ಒಂದು ಅದನ್ನು ನಾವು ಯೋ- ಬಾರು ನಾವು ಉಗ್ರ ಹೋರಾಟ ಮಾಡಿ ಇಡೀ ರಾಜ್ಯದ ಜನತೆಗೆ ನಮ್ಮ ಶಿ ನಾವು ಎಷ್ಟು ನಾವು ನಮ್ಮ ಟೀಮ ಇದ್ರ ಬಗ್ಗೆ ಅಧ್ಯಯನ ಮಾಡಲಿಕ್ಕೆ ನಾವು ಮಾಡಿದ್ದೇವೆ. ಮತ್ತು ಸಮಾವೇಶಕ್ಕೆ ಕೊಡುವಂಥ ಒಂದು ಖರ್ಚು ಬೆಳಗಾವಿ ಜಿಲ್ಲೆಯ ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತೆಯಿಂದ ನಾವು ಒಂದು ಕೋಟಿ ರೂಪಾಯಿ ಅದಕ್ಕೆ ನಾವು ನಾವು ಸ ನಿಧಿ ಒಂದು ಕೋಟಿ ರೂಪಾಯಿ ನಾವು ನಿಧಿ ಕೊಡ್ತೇವೆ. ನಾವು ನಮ್ಮ ಭಾರತೀಯ ಜನತಾ ಪಕ್ಷ ಬೆಳಗಾವಿ ಜಿಲ್ಲೆ ಕಾರ್ಯಕರ್ತ ಕೂಡಿಸಿ ಯಾಕೆ ನೂರಾರು ಒಂದು ಹತ್ತಾರು ಕೋಟಿ ರೂಪಾಯಿ ಖರ್ಚಾಗೋದು ಅದು. ನಾವು ಯಾಕಂದ್ರೆ ನಾವು ಒಬ್ಬನೇ ಮಾಡ್ಬೋದು, ರಮೇಶ್ ಜಾರಕಿಹೊಳಿ, ಬಸವ ಪಾಟೀಲ್ ಯತ್ನಾಳು ಮಾಡ್ಬೋದು, ಜೊಲ್ಲೆ ಅವರು ಮಾಡ್ಬೋದು, ಲಿಂಬಾವಳಿ ಮಾಡ್ಬೋದು, ಇನ್ನು ಅನೇಕರೆಲ್ಲ ತಾಕತ್ತೆ. ಆದ್ರೆ ಅದು ಸರ್ವಾಧಿಕಾರಕರು ಮತ್ತೊಬ್ಬ ನಾನು ಪೂಜ್ಯ ತಂದೆ ಪೂಜ್ಯ ಮಗ ಹಾಕಣ್ಣ ಮಾಡ್ರೆ ಅದೇನಾರು ಮಾಡಿಬಿಟ್ರೆ ನಾನೇ ಕ- ಖರ್ಚು ಮಾಡಿ ನಾನೇ ಅದು ಸಭೆ ಆಯೋಜನೆ ಮಾಡ್ರೆ ಅದು ನಾನು ಪೂಜ್ಯ ತಂದೆ ಪೂಜ್ಯ ಮಗ ಹಾಕಿ ಕುಂತಾನೆ. ಅದಕ್ಕೆ ನಾವು ನಮ್ಮಲ್ಲಿ ಒಂದು ನಿರ್ಣಯ ತಗೊಂಡು ಈ ಒಂದು ಹೋರಾಟ ಸ ಎಲ್ಲರೂ ಸಾಮೂಹಿಕ ನಾಯಕತ್ವದಲ್ಲಿ ಮಾಡ್ಬೇಕಂತ ಉದಾಹರಣೆ ಇದೆ. ನಾ ನನ್ನ ನಮ್ಮ ಬೆಳಗಾವಿ ಜಿಲ್ಲೆ ಬಿ ಜೆ ಪಿ ಕಾರ್ಯಕರ್ತ ಒಂದು ಕೋಟಿ ರೂಪಾಯಿ ನಾವು ಈ ಈ ಸಮಾವೇಶಕ್ಕೆ ನಾನು ಕೊಡ್ತೀನಿ ಅಂತ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೀವಿ ನಾವು. ಮತ್ತು.